ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ಪ್ರಶ್ನೆ, ನನ್ನ ಮಗ ಬಹಳ ಭಯ ಬೀಳ್ತಾನೆ ಗುರುಜಿ, ಅವನಿಗೆ ಧೈರ್ಯ ತುಂಬೋದು ಹೇಗೆ? ವಯಸ್ಸು ಏಳು ವರ್ಷ. ಸ್ನೇಹಿತರೆ, ಭಯ ಬೀಳೋದು ಮೊದಲು ಕಾರಣಗಳನ್ನು ತಿಳ್ಕೊಳ್ಳಿ. ಮೂಲ ಕಾರಣ ಏನು ಅಥವಾ ವಾಸ್ತವಿಕ ಕಾರಣಗಳನ್ನು ಕೂಡ ನೀವು ಅರ್ಥ ಮಾಡಿಕೊಂಡ್ರೆ ಈ ಭಯದಿಂದ ಪ್ರತಿಯೊಬ್ಬರಿಗೂ ಮುಕ್ತಿ ಮೋಕ್ಷ ಸಿಗುತ್ತೆ. ಉದಾಹರಣೆಗೆ ಸಣ್ಣ ಮಕ್ಕಳು, ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಿದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ, ಪೂರ್ತಿ ಯಾರೇ ಇದ್ರೂ ಕೂಡ ನೀವು ಮಾಡಬಹುದು. ಚಿಕ್ಕ ಮಗು ಅಂದರೆ ಒಂದು ವರ್ಷ, ಒಂದೂವರೆ ವರ್ಷ, ಆ ಮಗುಗೆ ಹಾವು ಬರ್ತಾ ಇದ್ರು ಕೂಡ ಅದನ್ನು ಹಿಡ್ಕೊಳ್ಳುತ್ತೆ, ಅದನ್ನು ಕಚ್ಚುತ್ತೆ. ರೀಸನ್ ಏನು? ಸಣ್ಣ ಮಕ್ಕಳಲ್ಲಿ ಭಯ ಇಲ್ಲ, ಒಂದು ಚೂರು ಭಯ ಇಲ್ಲ. ನೀವು ಕರೆಂಟಿಗೆ ಏನಾದರೂ ಒಂದು ಸ್ಕ್ರೂ ಡ್ರೈವರ್ ಅನ್ನೋದ್ರ ಇಟ್ಟರೆ ಅದನ್ನು ಮುಟ್ಟಕ್ಕೆ ಹೋಗುತ್ತೆ. ರೀಸನ್ ಏನಂದರೆ ಕರೆಂಟ್ ಹೊಡೆಯುತ್ತೆ ಅಂತ ಗೊತ್ತಿಲ್ಲ. ಏನಾಗುತ್ತೆ, ಯಾತಕ್ಕೋಸ್ಕರ ಮಕ್ಕಳು ಭಯ ಬೀಳ್ತಾರೆ ಅಂತಂದರೆ, ಮಕ್ಕಳು ಮಾತ್ರ ಅಲ್ಲ, ದೊಡ್ಡೋರು ಕೂಡ ಭಯ ಬೀಳ್ತಾರೆ. ರೀಸನ್ ಏನು ಅಂತಂದರೆ, ಚಿಕ್ಕದ್ರಲ್ಲಿ ಅಂದರೆ ಭಗವಂತ ಹೇಗೆ ನಮಗೆ ಒಂದು ಹೆಣ್ಣು ಗರ್ಭಿಣಿ ಆಗ್ತಾಳೆ, ಸೊ ಅದಾದ ನಂತರ ಮಗು ಹೊರಗೆ ಬರುತ್ತೆ ಪ್ರಪಂಚಕ್ಕೆ, ನಿಜವಾಗ್ಲೂ ಧೈರ್ಯವಂತರಾಗಿ ಹುಟ್ಟಿರ್ತಾರೆ. ಅವರನ್ನು ನಾವು ಬೆಳೀತಾ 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 ಪುಕ್ಕಲರನ್ನಾಗಿ ಮಾಡ್ಬಿಡ್ತೀವಿ ನಾವು. ಅವರನ್ನು ಅದು ಮುಟ್ಟಬೇಡ, ಇದು ಮುಟ್ಟಬೇಡ, ಇದು ಮಾಡಬೇಡ, ಅದು ಮಾಡಬೇಡ, ಅಲ್ಯಾಕೆ ಹೋಗ್ತೀಯಾ, ಇಲ್ಯಾಕೆ ಮಲ್ಕೊಳ್ತೀಯಾ, ಅದ್ಯಾಕೆ ಇರ್ತೀಯಾ, ಇದ್ಯಾಕೆ ಇರ್ತೀಯ, ಈ ರೀತಿ ಹೇಳಿ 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 ಅವರನ್ನು ನಿಜವಾಗ್ಲೂ ಒಂದು ರೀತಿ ಷಂಡರನ್ನಾಗಿ ಮಾಡಿಬಿಡ್ತೀರಿ. ಕತ್ಲು ಕಂಡ್ರೆ ಭಯ, ಒಬ್ಬನೇ ಹೋಗ್ಬೇಡ ರಾತ್ರಿ ಹೊತ್ತು, ಈಚೆ ಹೋಗ್ಬಾರ್ದು, ಇವತ್ತು ಅಮಾವಾಸ್ಯೆ ಹುಣ್ಣಿಮೆ, ಇಲ್ಲ ಸಲ್ಲದ ಎಲ್ಲ ಭಯಗಳನ್ನ ಮನುಷ್ಯ ಅಂದ್ರೆ ಪೇರೆಂಟ್ಸ್, ಅಪ್ಪ ಅಮ್ಮ ಅಥವಾ ಅಜ್ಜಿ ತಾತ ತುಂಬ ಮುದ್ದು ಮಾಡಿ ಕೇಳಿದ್ರೆ, ನನಗೆ ಒಬ್ಬನೇ ಮಗ, ನನಗೆ ಒಬ್ಬಳೇ ಮಗಳು, ಎಲ್ಲರೂ ಒಬ್ಬನೇ ಮಗ. ಒಂದು ಮನೆಯಲ್ಲಿ ಏಳು ಜನ ಮಕ್ಕಳು, ಎರಡನೇ ಮಗ ಸತ್ತೋದ, ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಟ. ಏನೋ ಅವರ ಅಪ್ಪ ಅಮ್ಮನ ಚೀರಾಟ ಕೇಳೋದಕ್ಕೆ ಸಾಧ್ಯವಿಲ್ಲ. ಯಾಕೆ ನನ್ನ ಎರಡನೇ ಮಗ ತೀರೋದ, ನನಗಿದ್ದಿದ್ದು ಎರಡನೇ ಮಗ ಒಬ್ಬನೇ, ಐದು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಎರಡನೇವನು ತೀರೋದ, ಎರಡನೇವನು ಒಬ್ಬನೇ ಅಂತ ಇದ್ದಿದ್ದು. ಅಂದ್ರೆ ಈ ಅಮ್ಮನಿಗೆ ಹತ್ತು ಜನ ಇದ್ರು ಕೂಡ ಮೂರನೇವನು ನಾಲ್ಕನೇವನು ಒಬ್ಬನೇ, ನಾಲ್ಕನೇದು ಒಂದನೇ ನಾಲ್ಕನೇದು ನಾಲ್ಕನೇ ಮಗ ಒಬ್ಬನೇ ಹುಟ್ಟಕ್ಕೆ ಸಾಧ್ಯನೇ ಹೊರತು ಎರಡೆರಡು ನಾಲ್ಕು ಹುಟ್ಟಕ್ಕೆ ಸಾಧ್ಯವಿಲ್ಲ. ಅಕಸ್ಮಾತ್ ಅವನೇನಾದರೂ ಅವಳಿ ಜವಳಿ ಹುಟ್ಟಿದ್ರೆ ಇವನು ಮೊದಲು ಅಣ್ಣ, ಇವನು ತಮ್ಮ, ಇವನು ನನ್ನ, ಒಟ್ಟು ಎಷ್ಟು ಎಷ್ಟು ಜನ ಮಕ್ಕಳಂದ್ರೆ ಏನು ಹೇಳ್ತೀರಾ ನೀವು?
ಸೊ ಇದೆಲ್ಲವೂ ಕೂಡ ಮನುಷ್ಯನಿಗೆ ಸುಮ್ಮನೆ ಏನೋ ಒಂದು ಹೇಳಬೇಕು, ಅದಕ್ಕೋಸ್ಕರ ಹೇಳ್ತಾ ಇರ್ತಾರೆ. ದಯವಿಟ್ಟು ಮಕ್ಕಳಿಗೆ ಏನಾದರೂ ಒಡೆದಾಕಿದ್ರೆ ಏನಂತಂದರೆ, ಈಗ ಒಂದು ರಿಮೋಟ್ ತೆಗ್ದು ಅಯ್ಯೋ ರಿಮೋಟ್ ಬಿದ್ದೋಯ್ತು, ಅದೆಷ್ಟು ಗೊತ್ತಾ, ಅದು ಗೊತ್ತು ಅದಕ್ಕೆ ಗೊತ್ತಿಲ್ಲ. ನೀವು ಸಾವಿರ ರೂಪಾಯಿ ಕೊಟ್ಟು ತಂದಿರ್ತೀರ, ಲಕ್ಷ ರೂಪಾಯಿ ಕೊಟ್ಟು ತಂದಿರ್ತೀರ, ಗೊತ್ತಿಲ್ಲ. ಒಂದು ಉದಾಹರಣೆಗೆ ನೀವು ಯಾವುದೋ ಒಂದು ಕೋತಿಗೆ ಹೋಗ್ಬಿಟ್ಟು ನಿಮ್ಮ ಚಿನ್ನದ ಸರನ ಕೊಡಿ, ಏನು ಮಾಡುತ್ತೆ ಅದು? ಮೂಸುತ್ತೆ, ಇದೇನೋ ತಿನ್ನೋದಲ್ಲ ಅಂತ ಅಂದ್ಬಿಟ್ಟು ಬಿಸಾಕ್ಬಿಡ್ತದೆ. ಏನೋ ಕೆಳಗೆ ಬಿಸಾಕಿದ್ರೆ ನೀವು ಎತ್ಕೊಂಬಂದು ಬೆಟ್ಟದಿಂದ ಆ ಕಡೆ ಬಿಸಾಕ್ಬಿಡುತ್ತೆ. ಏನು ಮಾಡ್ತೀರಾ? ರೀಸನ್ ಏನು ಅಂದರೆ, ಅದಕ್ಕೆ ಕೇವಲ ತಿನ್ನೋದು ಮಾತ್ರ ಗೊತ್ತೇ ಹೊರತು ಬೇರೆ ಏನು ಗೊತ್ತಿಲ್ಲ. ಮಕ್ಕಳಿಗೂ ಅಷ್ಟೇ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಬೆಲೆ ಜಾಸ್ತಿ, ಯಾವುದು ಬೆಲೆ ಕಡಿಮೆ, ಇದು ಮಕ್ಕಳಿಗೆ ಒಂದು ಚೂರು ಗೊತ್ತಿಲ್ಲ. ನೀವು ಅದರ ಮೌಲ್ಯವನ್ನು ಹೇಳ್ಕೊಡ್ಬೇಕು. ಇದನ್ನ ತಿಳುವಳಿಕೆ ಅಂತ ಕರೀತಾರೆ ಅಥವಾ ಅರಿವು ಅಂತ ಕರೀತಾರೆ. ಬುದ್ಧಿ ಬೇರೆ, ತಿಳುವಳಿಕೆ ಬೇರೆ. ನಮ್ಮ ಕನ್ನಡದಲ್ಲಿ ಕನ್ನಡ ಭಾಷೆ ಅಮೃತಪಾನ ಮಾಡ್ದಂಗೆ. ಅದರ ಒಂದೊಂದು ಪದದ ಅರ್ಥ ಅತ್ಯದ್ಭುತವಾಗಿದೆ. ಅದನ್ನು ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಬುದ್ಧಿ ಬೇರೆ, ತಿಳುವಳಿಕೆ ಅಂದರೆ ಇದೇನು, ಇಲ್ಲಿ ನಾನೇನಾದರೂ ಕಬ್ಬಿಣದ ಒಂದು ತಂತಿಯನ್ನು ಹಾಕಿದ್ರೆ ಕರೆಂಟ್ ಹೊಡೆಯುತ್ತೆ, ಇದು ತಿಳುವಳಿಕೆ. ಬುದ್ಧಿವಂತಿಕೆ ಏನು, ನಾನು ಇನ್ನೊಂದು ಸಲ ಇದನ್ನು ಮುಟ್ಟಬಾರದು, ಇದು ಬುದ್ಧಿವಂತಿಕೆ. ಸೊ ತಿಳುವಳಿಕೆ ಅಂದರೆ ಅದನ್ನೆಲ್ಲವನ್ನ ಅರಿತಾ ಹೋಗೋದು ನಿಧಾನವಾಗಿ, ಒಂದೊಂದನ್ನೇ ಒಂದೊಂದನ್ನೇ ಮಗು ತಿಳ್ಕೊಳ್ತಾ ಇರುತ್ತೆ. ಓ, ನಮ್ಮಮ್ಮ ಹೇಳಿದ್ರು ಮುಟ್ಟಬಾರ್ದು, ಕತ್ತಲಲ್ಲಿ ಹೊರಗಡೆ ಹೋಗಬಾರ್ದು, ಯಾಕೆ ನೀನು ಹೋಗು, ದೆವ್ವ ಬಂದ್ಬಿಡುತ್ತೆ, ಭೂತ ಬಂದ್ಬಿಡುತ್ತೆ. ಅವನಿಗೆ ದೆವ್ವ ಅಂದರೆ ಏನು ಗೊತ್ತಿಲ್ಲ, ಭೂತ ಅಂದರೆ ಗೊತ್ತಿಲ್ಲ. ಬಟ್ ಅಪ್ಪ ಅಮ್ಮ ಅವನನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಅವನನ್ನು ಪುಕ್ಕಲನನ್ನಾಗಿ ಮಾಡ್ತಾರೆ, ಹೇಡಿಗಳನ್ನಾಗಿ ಮಾಡ್ತಾರೆ. ಅವನಿಗೆ ನಾನು ಸುಮಾರು ಕೇಸ್ಗಳನ್ನು ಅಟೆಂಡ್ ಮಾಡಿದ್ದೀನಿ. ಮದುವೆ ಆಗಿದೆ, ಈಗಲೂ ಹೆಂಡತಿನ ಕರ್ಕೊಂಡು ಟಾಯ್ಲೆಟ್ಗೆ ಹೋಗ್ತಾನೆ. ಇಪ್ಪತ್ತೆರಡು ವರ್ಷ ವಯಸ್ಸು. ಇಪ್ಪತ್ತೆರಡು ವರ್ಷ ಯುವಕನಿಗೆ ರಾತ್ರಿ ಹೊತ್ತು ಒಂದ ಮಾಡೋದಕ್ಕೆ ಭಯ ಆಗುತ್ತೆ. ಹೆಂಡತಿನ ಕರ್ಕೊಂಡು ಹೋಗ್ತಾನೆ ಅಂದರೆ ಯಾವ ರೀತಿ ಭಯ ಪಟ್ಟಿರ್ತಾನೆ, ಏನಕ್ಕಿದಾಗುತ್ತೆ? ಚಿಕ್ಕದ್ರಿಂದ ಭಯ ಪಡಿಸಿ ಪಡಿಸಿ ಕೆಲವ್ರು ಏನು ಮಾಡ್ತಾರೆ, ದೊಡ್ಡವ್ರಾಗ್ತಾ ಆಗ್ತಾ ಒಂದು ಹೈಸ್ಕೂಲ್ಗೆ ಬಂದಮೇಲೆ ಅಥವಾ ಕಾಲೇಜಿಗೆ ಬಂದಮೇಲೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಆಯ್ ಇವರೆಲ್ಲ ಸುಮ್ಮನೆ ಹೇಳ್ತಾರೆ, ಯಾವ ದೆವ್ವನೂ ಇಲ್ಲ, ಯಾವ ಭೂತನೂ ಇಲ್ಲ, ಸ್ವಲ್ಪ ಒರಟಾಗಿ ಬೆಳೆದಿರ್ತಾರೆ. ಆದ್ದರಿಂದ ಅವರು ಅದನ್ನು ಸಮಾಜದ ಒಂದು ಕಟ್ಟುಪಾಡುಗಳೇನು, ಯಾವುದು ನಂಬಿಕೆ ಯಾವುದು ಮೂಢನಂಬಿಕೆ ತಿಳ್ಕೊಂಡು ಅದನ್ನು ಮರ್ತು ಬಿಡ್ತಾರೆ ಸಂಪೂರ್ಣವಾಗಿ. ಬಟ್ ಕೆಲವ್ರು ಏನು ಮಾಡ್ತಾರೆ, ಚಿಕ್ಕದ್ರಲ್ಲಿ ಹೇಳಿರುವಂಥ ಮಾತುಗಳನ್ನು ಅವರ ಜೀವನ ಪರ್ಯಂತ ತಲೆಯಿಂದ ತೆಗೆಯೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ಇಂಥವ್ರಿಗೆಲ್ಲ ಭಯ ಆಗುತ್ತೆ. ಒಬ್ಬರೇ ಮನೇಲಿ ಮಲಗೋದಿಲ್ಲ, ರೂಮಲ್ಲಿ ಕೂಡ ಮಲಗೋದಿಲ್ಲ. ಒಂದು ಹಾಲು, ಬೆಡ್ರೂಮ್, ಕಿಚನ್ ಎಲ್ಲ ಇರುತ್ತೆ. ಹಾಲಲ್ಲಿ ಒಬ್ರು ಮಲಗಿರ್ತಾರೆ, ಆ ರೂಮಲ್ಲಿ ಒಬ್ರು, ಈ ರೂಮಲ್ಲಿ ಒಬ್ಬನೇ ಇಲ್ಲ ಮಲಗೋದಿಲ್ಲ.
ಒಬ್ಬರೇ ಕೂಡ ಮಲಗೋದಿಲ್ಲ. ಒಬ್ ಯಾಕೆ ಮಲಗೋದಿಲ್ಲ? ಏನೋ ಬಂದುಬಿಡುತ್ತೆ, ಯಾವುದೋ ದೇವಭೂತ ಬಂದ್ಬಿಡುತ್ತೆ. ಯಾಕೆಂದರೆ ಚಿಕ್ಕದ್ರಿಂದ ಹೇಳಿ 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 ಆ ರೀತಿ ಹೆದರಿಸ್ಬಿಟ್ಟಿರ್ತೀರ. ಸೊ ಈ ಹೆದರಿಕೆ ಅವನು ಸಾಯೋವರೆಗೂ ಹೋಗೋದಿಲ್ಲ. ಎಲ್ಲೋ ಸಾಂಗತ್ಯದಿಂದ ಕೆಲವು ಮಕ್ಕಳುಗಳು ಧೈರ್ಯವಾಗಿ ಆರಾಮಾಗಿರ್ತಾರೆ, ಹೋಗ್ತಾರೆ. ಕೆಲವೊಂದು ಮೋಟಿವೇಶನ್ ಪುಸ್ತಕಗಳನ್ನು ಓದ್ತಾರೆ, ಸಾಂಗತ್ಯ, ಕೆಲವರು ಒಡನಾಟ, ಧೈರ್ಯವಂತರ ಸಹವಾಸ ಮಾಡ್ತಾರೆ. ಮಾಡಿ ಅವರು ಖಂಡಿತವಾಗ್ಲೂ ಧೈರ್ಯವಾಗಿರ್ತಾರೆ. ಈಗ ನನ್ನ ಚಿಕ್ಕದ್ರಲ್ಲೂ ಕೂಡ ನಮ್ಮ ಮನೇಲಿ ಇದೇ ರೀತಿ, ಬಟ್ ನನ್ನ ಸ್ವಭಾವ ಇದರಿಂದ ಹೊರಬರ್ತಿತ್ತು. ಮನೆ ಬಿಟ್ಟು ಓಡೋಗ್ಬಿಡ್ತಾ ಇದ್ದೆ. ಸೊ ರಾತ್ರಿ ಹೊತ್ತು ಒಬ್ಬೊಬ್ಬನೇ ಬೆಟ್ಟ ಗುಡ್ಡಗಳಲ್ಲಿ ಕಾಡು ಮೆಟ್, ಚಿಕ್ಕದ್ರಲ್ಲಿ ನಾನು ಹೇಳ್ತಾ ಇರೋದು, ಗುರುಗಳು ಸಿಕ್ಕಿದ ನಂತರ ನನಗೆ ಎಲ್ಲವೂ ಕೂಡ ಬಹಳ ಸ್ಪಷ್ಟವಾದ ಮೇಲೆ ಹೋಗೋದು ಬೇರೆ. ಬಟ್ ಅದಕ್ಕಿಂತ ಗುರುಗಳು ಸಿಗೋದಕ್ಕಿಂತ ಮುಂಚಿತವಾಗಲೇ ನಾನು ಬೆಟ್ಟ ಗುಡ್ಡಗಳಲ್ಲಿ ರಾತ್ರಿ ಹೊತ್ತು ಕಳೆದಿದ್ದೀನಿ. ಸೊ ಭಯ ಇಲ್ಲ, ಅದು ಏನಾದರೂ ಆಗಲಿ, ಅದು ಏನೇ ಆದ್ರೂ ತೊಂದರೆ ಇಲ್ಲ, ನಾನು ಅನುಭವಿಸೋಕೆ ರೆಡಿ ಇದ್ದೀನಿ. ಸೊ ಈ ಸ್ವಭಾವಗಳು ಬರಬೇಕು ಅಂತಂದ್ರೆ ಮೂಲವಾಗಿ ಸಾಂಗತ್ಯ. ಸೊ ಎಲ್ಲೋ ಇನ್ಬಿಲ್ಟ್ ಮೆಮೊರಿಯಿಂದ ಧೈರ್ಯ ಬರೋದು ಬಹಳ ಬಹಳ ರೇರ್. ಲಕ್ಷದಲ್ಲೂ ಒಬ್ಬನಿಗೆ ಬರಬಹುದು ಅಂತ ಅನಿಸುತ್ತೆ, ಎಲ್ರಿಗೂ ಬರೋದಿಲ್ಲ. ಆದರೆ ಧೈರ್ಯವಂತನನ್ನ ಹೆದರಿಸಿ ಹೆದರಿಸಿ ಪುಕ್ಕಲರನ್ನಾಗಿ ಮಾಡ್ಬಿಟ್ಟಿರ್ತೀರ. ಅವನು ಊಟ ತಿನ್ನಲ್ಲ ಅಂತನೋ, ಗಲಾಟೆ ಮಾಡ್ತಾವನೆ ಅಂತನೋ, ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತನೋ, ಅವನಿಗೆ ಯಾವುದೋ ಒಂದು ರೂಪದಲ್ಲಿ ಭಯಪಡಿಸಿ ಆ ಭಯ ಸಾಯೋವರೆಗೂ ಹೋಗೋದಿಲ್ಲ. ಇವತ್ತು ಎಷ್ಟೋ ಜನಕ್ಕೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ದುಡಿಯುವಂಥ ಶಕ್ತಿ, ಚೈತನ್ಯ, ಬುದ್ಧಿ, ಜ್ಞಾನ ಅವನ ಒಳಗಡೆ ಇದೆ. ಈ ಭಯದಿಂದ ಅವನು ಯಾವುದೋ ಒಂದು ಕೆಲಸ ಮಾಡ್ತಾವನೆ, ತಿಂಗಳಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋಗ್ತಾವನೆ. ಅವನಿಗೆ ನಿನಗಿದೆಲ್ಲ ಗೊತ್ತಲ್ಲ ಮಾಡು ಅಂತಂದರೆ, ಏನಾದರೂ ಸೋತೋಗ್ಬಿಟ್ರೆ, ಏನಾದರೂ ಲಾಸ್ ಆಗ್ಬಿಟ್ರೆ, ನನ್ನ ಜೀವನ ಎಂಥ ಅದ್ಭುತವಾಗಿ ನಡೀತಾ ಇದೆ, ನಾಳೆ ಏನಾದರೂ ಏರುಪೇರಾಗಿ ಕೆಲಸ ಕೆಲಸದಿಂದ ತೆಗೆದುಬಿಟ್ರೆ, ಕೆಲಸದಿಂದ ತೆಗೆದುಬಿಟ್ರೆ ಅಂತ ಹೇಳ್ತಾ ಇದ್ದಾನೆ, ತೆಗೆದಾಗೋಯ್ತು, ಏನು ಮಾಡ್ತೀಯ ಇವಾಗ? ಅದನ್ನು ಅವನು ಇಮ್ಯಾಜಿನ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಹೇಗೆ ತೆಗೆದ್ಬಿಡ್ತಾರೆ? ಹೋಗ್ಲಿ, ಗೌರ್ಮೆಂಟ್ ಕೆಲಸನ ಇಲ್ಲ, ನಂದು ಪ್ರೈವೇಟ್ ಕೆಲಸ. ಪ್ರೈವೇಟ್ ಕೆಲಸದಲ್ಲಿ ನೀನು ಕ್ವಶನ್ ಮಾಡ್ತಾ ಇದ್ದಿ, ಹೇಗೆ ತೆಗೆದ್ಬಿಡ್ತಾರೆ? ತೆಗೆದ್ಬಿಟ್ಟೆ, ಈಗ ನನ್ನ ಹತ್ರನೇ ಮಾಡ್ತಾ ಇದ್ದೆ, ಅವಾಗ ನಾಳೆಯಿಂದ ಬರಬೇಡ ಅಂತ ಹೇಳ್ತೀನಿ. ಏನು ಮಾಡ್ತೀಯಾ, ಏನು ಮಾಡ್ತೀರಾ? ಸೊ ಇದಕ್ಕೆ ಅವನ ಹತ್ರ ಉತ್ತರ ಇಲ್ಲ.